ದೇವರು ಅಬ್ರಹಾಂ ಮತ್ತು ಯಾಕೋಬನಿಗೆ ವಾಗ್ದಾನ ಮಾಡಿ ಹೇಳುತ್ತಾರೆ, ನಿಮ್ಮ ವಂಶದಲ್ಲಿ ಅನೇಕ ರಾಜರುಗಳನ್ನು ಏಳಿಸುತ್ತೇನೆ ಎಂದು. ಹಾಗೆ ಇಸ್ರಾಯೇಲರಿಗೆ ಯಹೂದ ವಂಶದಲ್ಲಿಯೇ ರಾಜರು ಅಥವಾ ಅರಸರು ಬರಬೇಕು ಎಂದು ದೇವರು ಹೇಳುತ್ತಾರೆ. ಆದರೆ ಆ ಸಮಯ ಬಂದಾಗ ದೇವರು ಬೆಂಜಮಿನ್ ವಂಶದ ಸೌಲನನ್ನು ಆರಿಸಿಕೊಳ್ಳುತ್ತಾರೆ. ಏಕೆ? ಆದರೆ ಅದೇ ಇಸ್ರಾಯೇಲ್ ಜನ ನಮಗೊಬ್ಬ ರಾಜನನ್ನು ನೇಮಿಸು ಎಂದಾಗ ದೇವರು ದುಃಖಪಟ್ಟು ಹೇಳ್ತಾರೆ, ನನ್ನನ್ನು ತಳ್ಳಿದ್ದಾರೆ ಎಂದು. ಹಾಗಾದರೆ ದೇವರು ಸುಳ್ಳುಗಾರನ? ದೇವರು ತಾನೇ ವಾಗ್ದಾನ ಮಾಡಿದ ಇಸ್ರಾಯೇಲರ ಯಹೂದ ವಂಶದಲ್ಲಿ ಅನೇಕ ರಾಜರನ್ನು ಎಬ್ಬಿಸುತ್ತೇನೆ ಎಂದು. ಹಾಗಾದರೆ ದೇವರು ಆ ವಾಗ್ದಾನವನ್ನು ಮರೆತು ಹೋದನ? ಆದಿಕಾಂಡ ಹದಿನೇಳನೇ ಅಧ್ಯಾಯದಲ್ಲಿ ದೇವರು ಅಬ್ರಹಾಮನಿಗೆ ಸ್ಪಷ್ಟವಾಗಿ ಹೇಳುತ್ತಾರೆ ಮತ್ತು ವಾಗ್ದಾನ ಮಾಡುತ್ತಾರೆ, ರಾಜರನ್ನು ನಿನ್ನ ವಂಶದಿಂದ ಎಬ್ಬಿಸುತ್ತೇನೆ ಎಂದು. ಅದೇ ಪ್ರಕಾರ ಯಾಕೋಬನಿಗೆ ಆದಿಕಾಂಡ ಮೂವತ್ತೈದನೇ ಅಧ್ಯಾಯದ ಹನ್ನೊಂದನೇ ವಚನದಲ್ಲಿ ವಾಗ್ದಾನ ಮಾಡುತ್ತಾರೆ, ಅರಸರುಗಳು ನಿನ್ನ ವಂಶದಲ್ಲಿ ಎಬ್ಬಿಸಲ್ಪಡುವರು ಎಂದು. ಯಾಕೋಬನು ತನ್ನ ಹನ್ನೆರಡು ಮಕ್ಕಳನ್ನು ಆಶೀರ್ವದಿಸುವಾಗ ಯಹೂದ ಕುಲಕ್ಕೆ ರಾಜದಂಡವನ್ನು ಹಿಡಿಯುವವನು ನಿನ್ನ ವಂಶದಲ್ಲಿ ಬರುತ್ತಾನೆ ಎಂದು ಆಶೀರ್ವದಿಸುತ್ತಾನೆ. ಐಗುಪ್ತ ದೇಶದಿಂದ ಇಸ್ರಾಯೇಲರು ಅರಣ್ಯದಲ್ಲಿ ನಡೆದು ಬರುವಾಗ ದೇವರು ಮೋಶೆಯ ಮೂಲಕ ಕಾನಾನ್ ದೇಶಕ್ಕೆ ಹೋದ ಮೇಲೆ ಹೇಗೆ ಅವರು ನಡೆದುಕೊಳ್ಳಬೇಕು ಎಂಬುದಕ್ಕೆ ಆಜ್ಞೆಗಳನ್ನು ಕೊಡುತ್ತಾನೆ, ವಿಧಿಗಳನ್ನು ನೇಮಿಸುತ್ತಾನೆ. ಅದರಲ್ಲಿ ಒಂದು, ನೀವು ಅಲ್ಲಿ ಹೋದ ಮೇಲೆ ರಾಜರನ್ನ ಏರ್ಪಡಿಸಬೇಕೆಂದುಕೊಂಡರೆ ಆ ರಾಜ ಹೇಗಿರಬೇಕು, ಹೇಗೆ ದೇವರಿಗೆ ಭಯಪಟ್ಟು ನಡೆಯಬೇಕು ಎಂಬುದನ್ನೆಲ್ಲ ಧರ್ಮೋಪದೇಶ ಕಾಂಡ ಹದಿನೇಳನೇ ಅಧ್ಯಾಯದಲ್ಲಿ ಹೇಳುತ್ತಾರೆ. ಐಗುಪ್ತ ದೇಶದಿಂದ ಇಸ್ರಾಯೇಲರು ಇನ್ನೂ ಕಾನಾನ್ ದೇಶಕ್ಕೆ ಸೇರಿಯೇ ಇರುವುದಿಲ್ಲ. ಅರಣ್ಯದಲ್ಲೇ ಇದೆಲ್ಲವನ್ನು ಆಜ್ಞಾಪಿಸಿ ಮೋಶೆಗೆ ಹೇಳುತ್ತಾರೆ. ಆದರೂ ಕೂಡ ರಾಜರನ್ನು ಎಬ್ಬಿಸು ಎಂದು ಹೇಳುವಾಗ ದೇವರು ಯಾಕೆ ದುಃಖಪಡುತ್ತಾರೆ? ಇದಕ್ಕೆ ಬಹುಮುಖ್ಯ ಕಾರಣ, ದೇವರು ಹೇಳಿದ ಈ ಕಾರ್ಯಗಳು ನೆರವೇರುವುದಕ್ಕೆ ಇಸ್ರಾಯೇಲರು ಕಾಯಲಿಲ್ಲ. ಯಾಕೋಬನ ಮಗನಾದ ಯೆಹೂದನು ಒಬ್ಬ ಕಾನಾನ್ಯ ಸ್ತ್ರೀಯ ಸಹವಾಸ ಮಾಡಿ ಆಕೆಯನ್ನ ಮದುವೆಯಾಗುತ್ತಾನೆ. ಆಕೆಯಲ್ಲಿ ಅವನಿಗೆ ಮೂರು ಜನ ಗಂಡು ಮಕ್ಕಳು ಹುಟ್ಟುತ್ತಾರೆ. ಆ ಮೂರರಲ್ಲಿ ಮೊದಲನೆಯವನಿಗೆ ತಾಮರಳನ್ನು ಮದುವೆ ಮಾಡಿಸುತ್ತಾನೆ. ಆದರೆ ಆ ಮಗನು ಯೆಹೋವನ ದೃಷ್ಟಿಯಲ್ಲಿ ಕೆಟ್ಟವನಾದ್ದರಿಂದ ದೇವರು ಅವನನ್ನು ಸಾಯಿಸುತ್ತಾನೆ. ಆನಂತರ ಎರಡನೆಯ ಮಗನನ್ನು ಮದುವೆ ಮಾಡಿದಾಗಲೂ ಅವನು ಸಹ ಹಾಗೆಯೇ ಮಾಡುತ್ತಾನೆ. ಆಗ ದೇವರು ಅವನನ್ನು ಸಹ ಸಾಯಿಸುತ್ತಾನೆ. ಇದನ್ನು ಕಂಡ ಯೆಹೂದನು ತನ್ನ ಮೂರನೆಯ ಮಗನನ್ನು ಮದುವೆ ಮಾಡಿಕೊಡಲು ಭಯಪಟ್ಟು ತಾಮರಳಿಗೆ ಹೇಳುತ್ತಾನೆ, ಅವನಿನ್ನೂ ಚಿಕ್ಕವನಿದ್ದಾನೆ, ಅವನು ದೊಡ್ಡವನಾದ ಮೇಲೆ ನಿನಗೆ ಮದುವೆ ಮಾಡಿಕೊಡುತ್ತೇನೆ ಎಂದು. ತಾಮರಳನ್ನು ತವರು ಮನೆಯಲ್ಲಿ ಇರಲು ಹೇಳಿ ಮಗನು ಪ್ರಾಯಸ್ಥನಾದರೂ ಆಕೆಗೆ ಆತನನ್ನು ಮದುವೆ ಮಾಡಿಕೊಡುವುದಿಲ್ಲ. ಇದನ್ನು ಕಂಡ ತಾಮರಳು ಯೆಹೂದನಿಗೆ ತಿಳಿಯದಂತೆ ಅವನಿಂದಲೇ ಮಗುವನ್ನು ಪಡೆಯುತ್ತಾಳೆ. ಆ ಮಗುವಿಗೆ ಯೆಹೂದನು ಪೆರೆಜ್ ಎಂದು ಹೆಸರಿಡುತ್ತಾನೆ. ಈ ಘಟನೆಗೂ ದೇವರು ಸೌಲನನ್ನು ಆರಿಸಿಕೊಂಡದಕ್ಕೂ ಎಲ್ಲಿಂದೆಲ್ಲಿಗೆ ಸಂಬಂಧ ಎಂದು ನೀವು ಯೋಚಿಸುತ್ತಿರಬಹುದು. ಧರ್ಮೋಪದೇಶ ಕಾಂಡದಲ್ಲಿ ದೇವರು ಹೇಳುತ್ತಾರೆ, ತಂದೆ ತಾಯಿಗಳು ಕಾನೂನುಬದ್ಧವಾಗಿ ಮದುವೆಯಾಗಿಲ್ಲದಿದ್ದರೆ ಅವನು ದೇವರಾಧನೆಯಲ್ಲಿ ಇಸ್ರಾಯೇಲರೊಡನೆ ಸೇರಕೂಡದು. ಅವನ ಸಂತತಿಯವರು ಹತ್ತನೆಯ ತಲೆಮಾರಿನ ತನಕ ಇಸ್ರಾಯೇಲ್ ಸಮೂಹದೊಂದಿಗೆ ಆರಾಧನೆ ಮಾಡಬಾರದು ಎಂದು. ಅಂದಿನ ಕಾಲದಲ್ಲಿ ಸಭೆ ಇರಲಿಲ್ಲ. ಆದರೆ ರಾಜನಾಗಲಿ ಯಾಜಕನಾಗಲಿ ದೇವದರ್ಶನ ಗುಡಾರದ ಕೆಲಸಗಳನ್ನು ಈ ರೀತಿ ಮಾಡದವರು ಮಾಡುವ ಹಾಗಿರಲಿಲ್ಲ. ಅಂದರೆ ಯಾವ ಸ್ಥಾನವನ್ನು ಅಧಿಕಾರವನ್ನು ಅವರಿಗೆ ಕೊಡುವ ಹಾಗಿರಲಿಲ್ಲ.
ರೂತಳು ನಾಲ್ಕನೇ ಅಧ್ಯಾಯದ ಇಪ್ಪತ್ತೆರಡನೇ ವಚನದಲ್ಲಿ ನೀವು ನೋಡುವಾಗ David ನು ಈಶಾಯನನ್ನು ಪಡೆದನು ಎಂದಿದೆ. ಅದರಲ್ಲಿ ಪೆರೆಜನ ಹತ್ತನೆಯ ತಲೆಮಾರು ಎಂದು ಇದೆ. ಅಂದರೆ ಇವನು ರಾಜನು ಆಗುವಂತಿರಲಿಲ್ಲ. ಆದರೆ ಪೆರೆಜನು ಇಲ್ಲಿ ರಾಜನಾಗಲಿಲ್ಲ. ಅಂದರೆ ಅವನ ಕಾಲಾವಧಿ ಹತ್ತು ತಲೆಮಾರುಗಳು ಮುಗಿಯುವವರೆಗೂ ದೇವರು ಯಾವ ರಾಜನನ್ನೂ ಆ ವಂಶದಲ್ಲಿ ಎಬ್ಬಿಸುವ ಹಾಗೆ ಇರಲಿಲ್ಲ. David ನು ಹುಟ್ಟಿದಲ್ಲಿಗೆ ಸರಿಯಾಗಿ ಆ ಹತ್ತು ತಲೆಮಾರುಗಳು ಮುಗಿಯುತ್ತಿತ್ತು. ಆದರೆ ಅದಕ್ಕೂ ಮುಂಚೆಯೇ ಅವರು ಸಮುವೇಲನ ಬಳಿ ಬಂದು ನಮಗೊಬ್ಬ ರಾಜನನ್ನ ಕೊಡು ಅಥವಾ ನೇಮಿಸು ಎಂದು ದೇವರನ್ನು ಕೇಳಿಕೊಂಡಾಗ ದೇವರು ಈ ಕಾರಣಕ್ಕಾಗಿ ದುಃಖ ಪಡುತ್ತಾರೆ. ಅದಕ್ಕಾಗಿಯೇ ದೇವರು ಯಹೂದ ಗೋತ್ರದಿಂದ ರಾಜರನ್ನು ಆರಿಸದೆ ತಾತ್ಕಾಲಿಕವಾಗಿ ಬೆಂಜಮಿನ್ ಗೋತ್ರದಿಂದ ಸೌಲನನ್ನು ಏರ್ಪಡಿಸುತ್ತಾರೆ. ಇಲ್ಲಿ ಇಸ್ರಾಯೇಲರು ದೇವರು ಹೇಳಿದ ಕಾರ್ಯವು ನೆರವೇರುವವರೆಗೂ ಕಾಯದೆ ಅವಸರಪಟ್ಟು ರಾಜನನ್ನು ಕೇಳಿದಕ್ಕೆ ದೇವರು ದುಃಖಪಟ್ಟರು. ದೇವರು ತನ್ನ ಮಾತನ್ನು ನೆರವೇರಿಸಲು ಒಂದು ನಿಗದಿತ ಸರಿಯಾದ ಸಮಯವನ್ನು ಕಾದುಕೊಂಡಿದ್ದರು. ಆದರೆ ಜನಗಳ ಹಠದಿಂದ ಸೌಲನನ್ನು ಎಬ್ಬಿಸಿದರು. ಕೆಲವೊಮ್ಮೆ ನಾವು ಅನೇಕ ವರ್ಷಗಳಿಂದ ಒಂದು ಕಾರ್ಯಕ್ಕಾಗಿ ಕಾದಿದ್ದೇವೆ ಎಂದರೆ ಅದರಲ್ಲಿ ದೇವರ ಉದ್ದೇಶವಿದೆ ಎಂದು ತಿಳಿದುಕೊಳ್ಳಬೇಕು. ಕೆಲವೊಮ್ಮೆ ದೇವರು ಹೇಳಿದ್ದು ನೆರವೇರದೆ ಹೋದಾಗ ನಾವು ಹಠ ಮಾಡಿ ಬೇಕೆಂದು ಕೇಳಿ ಕೊನೆಗೆ ಅದರಿಂದ ಕಷ್ಟಗಳನ್ನು ಅನುಭವಿಸುವುದಕ್ಕಿಂತ ದೇವರ ಸಮಯಕ್ಕಾಗಿ ಕಾಯೋಣ. ದೇವರು ತಕ್ಕ ಸಮಯದಲ್ಲಿ ನಮ್ಮೆಲ್ಲವನ್ನ ಪೂರೈಸುತ್ತಾರೆ ಮತ್ತು ನಮ್ಮ ಅಗತ್ಯತೆಗಳಿಗೆ ಸ್ಪಂದಿಸುತ್ತಾರೆ. ದೇವರು ಆಕಾಶದ ಕೆಳಗೆ ಭೂಮಿಯ ಮೇಲೆ ನಡೆಯುವ ಪ್ರತಿಯೊಂದು ಕಾರ್ಯಕ್ಕೂ ಒಂದು ಸಮಯವನ್ನು ನಿಗದಿಪಡಿಸಿದ್ದಾರೆ. ಅದು ಕ್ಲುಪ್ತ ಕಾಲದಲ್ಲಿ ನೆರವೇರುತ್ತದೆ.